ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi ಯೋಜನೆಯ ಹಣ ನಾಳೆಯಿಂದ ಬರೋದು ಸ್ಟಾಪ್ ಆಗುತ್ತಂತೆ. ಯಾಕಂದ್ರೆ ಇವತ್ತು ಎಲೆಕ್ಷನ್ ಇರೋದ್ರಿಂದ ಎಲೆಕ್ಷನ್ ಕಳೆದ ನಂತರ gruhalakshmi ಯೋಜನೆ ಹಣ ಬರೋದಕ್ಕೆ ಸ್ಟಾಪ್ ಆಗುತ್ತಂತೆ. ಸೊ ಈ ರೀತಿಯಾಗಿ ಚರ್ಚೆ ಆಗ್ತಾ ಇರುವಂತದ್ದು. ಸೊ ಮತ್ತೆ congress ಪಕ್ಷ ನೀಡಿರುವಂತ 5 ಗ್ಯಾರಂಟಿ ಯೋಜನೆಗಳು ಏನಿದೆ ಅಂದ್ರೆ gruhalakshmi ಸೇರಿದಂತೆ ಗೃಹ ಜ್ಯೋತಿ, ಅನ್ನಭಾಗ್ಯ ಯೋಜನೆಯ ಹಣ, ಯುವ ನಿಧಿ ಯೋಜನೆ, ಶಕ್ತಿ ಯೋಜನೆ ಅಂದ್ರೆ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುವಂತ ಈ 5 ಯೋಜನೆಗಳು ಕೂಡ ಮುಂದಿನ ತಿಂಗಳಿನಿಂದ ಸ್ಟಾಪ್ ಆಗುತ್ತೆ. ಅಂದ್ರೆ ಮುಂದಿನ ತಿಂಗಳು ಏನು ಮೇ 7ನೇ ತಾರೀಕು ಎಲೆಕ್ಷನ್ ಇದೆಯಲ್ಲ, ಎರಡನೇ ಹಂತದ ಕರ್ನಾಟಕದ ಎರಡನೇ ಹಂತದ ಚುನಾವಣೆಯ ನಂತರ, ಲೋಕಸಭಾ ಚುನಾವಣೆ ನಂತರ ಸ್ಟಾಪ್ ಆಗುತ್ತೆ, ಇದು ಅಲ್ಲಿಗೆ ನಿಂತೋಗುತ್ತೆ ಎನ್ನುವಂತಹ ಒಂದು ಚರ್ಚೆ ನಡೀತಾ ಇರುವಂತದ್ದು. ಹಾಗಾದ್ರೆ gruhalakshmi ಯೋಜನೆಯ ಹಣ ನಾಳೆಯಿಂದ ಬರೋದು ಸ್ಟಾಪ್ ಆಗುತ್ತಾ? congress ನ 5 ಗ್ಯಾರಂಟಿಗಳು ಮುಂದಿನ ತಿಂಗಳು ಬಂದ್ ಆಗುತ್ತಾ, ಅಂದ್ರೆ ಸ್ಟಾಪ್ ಆಗುತ್ತಾ? ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡ್ತೀನಿ. ಮತ್ತೆ ಇದರ ಬಗ್ಗೆ ಸಿಎಂ ಆದಂತ siddaramaiah ಅವರು ಏನ್ ಹೇಳಿದ್ದಾರೆ, ಮತ್ತೆ DCM ಆದಂತಹ dk shivakumar ಅವರು ಏನ್ ಹೇಳಿದ್ದಾರೆ ಅನ್ನುವಂಥದ್ದು ಕೂಡ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ರೀತಿಯಾದಂತಹ ಮಾಹಿತಿಯನ್ನು ನೀವು ಪ್ರತಿದಿನ ಪಡ್ಕೋಬೇಕು ಅಂತಂದ್ರೆ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಸೊ ಓಕೆ ಸ್ನೇಹಿತರೆ, congress ನ 5 ಗ್ಯಾರಂಟಿ ಯೋಜನೆಗಳು ಏನಿದೆ, ಅದು gruhalakshmi ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು. ಸೊ ಈ 5 ಯೋಜನೆಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಸೊ ಕಳೆದ ವಿಡಿಯೋದಲ್ಲೆಲ್ಲ ನಿಮ್ಗೆ ತಿಳಿಸ್ಕೊಟ್ಟಿದೆ. ಸೊ ವಿರೋಧ ಪಕ್ಷದವರು ಅಂದ್ರೆ ಬಿಜೆಪಿಯವರು ಇದು ಚುನಾವಣೆ ಬಳಿಕ ನಿಂತು ಹೋಗುತ್ತೆ, ಇದು ತಾತ್ಕಾಲಿಕ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಈ 5 ಗ್ಯಾರಂಟಿ ಯೋಜನೆಗಳು ಏನಿದೆ ಇದು ಚುನಾವಣೆ ಆದ ನಂತರ ಸ್ಟಾಪ್ ಆಗುತ್ತೆ, ನಿಂತೋಗುತ್ತೆ, ಇದು ತಾತ್ಕಾಲಿಕ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅಂತಂದ್ರೆ ಇವತ್ತು 26ನೇ ತಾರೀಕು ಆಗಿರೋದ್ರಿಂದ ನಾಳೆ ಏನಾದ್ರೂ ಈ ಒಂದು gruhalakshmi ಯೋಜನೆ ಹಣ ಸ್ಟಾಪ್ ಆಗುತ್ತಾ, ಅಥವಾ ಮುಂದಿನ ತಿಂಗಳಿಂದ congress ನ 5 ಗ್ಯಾರಂಟಿ ಯೋಜನೆಗಳು ಸ್ಟಾಪ್ ಆಗುತ್ತಾ ಎನ್ನುವಂತಹ ಒಂದು ಭಾರಿ ಚರ್ಚೆ ಆಗ್ತಾ ಇರುವಂತದ್ದು. ಸೊ ಇದನ್ನ ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಈಗ ಹೊಸದಾಗಿ ಏನು ಚರ್ಚೆ ಆಗ್ತಾ ಇದೆ ಅಂತಂದ್ರೆ, ಸೊ ಇವತ್ತೇನೋ ಎಲೆಕ್ಷನ್ ಇದೆ, ಲೋಕಸಭಾ ಎಲೆಕ್ಷನ್ ಮೊದಲನೇ ಹಂತದಲ್ಲಿ, ಕರ್ನಾಟಕದಲ್ಲಿ ಮೊದಲನೇ ಹಂತದಲ್ಲಿ ಇವತ್ತು ಚುನಾವಣೆ ಆಗ್ತಾ ಇದೆ. ಸೊ ಹಾಗಾದ್ರೆ ನಾಳೆಯಿಂದ ಅಂದ್ರೆ 27ನೇ ತಾರೀಕಿನಿಂದ gruhalakshmi ಯೋಜನೆ ದುಡ್ಡು ಬರೋದು ಸ್ಟಾಪ್ ಆಗುತ್ತಾ, ಅಥವಾ ಮೇ 7ನೇ ತಾರೀಕು ಅಂದ್ರೆ ಮುಂದಿನ ತಿಂಗಳ 7ನೇ ತಾರೀಕಿನ ನಂತರ gruhalakshmi ಯೋಜನೆಯ ಹಣ ಬರೋದು ಸ್ಟಾಪ್ ಆಗುತ್ತಾ, ಅಥವಾ ಮೇ 7ನೇ ತಾರೀಕಿನ ನಂತರ ಅಂದ್ರೆ 8ನೇ ತಾರೀಕಿನಿಂದ, ಮುಂದಿನ ತಿಂಗಳ 8ನೇ ತಾರೀಕಿನಿಂದ ಈ congress ನ 5 ಗ್ಯಾರಂಟಿಗಳು ಸ್ಟಾಪ್ ಆಗ್ಬಿಡುತ್ತಾ? ನಮ್ಗೆ ಉಚಿತ ಬಸ್ ಸಿಗೋದಿಲ್ವಾ, 2000 ರೂಪಾಯಿ ಸಿಗೋದಿಲ್ವಾ, ಯುವ ನಿಧಿ ಯೋಜನೆ ಹಣ ಸಿಗೋದಿಲ್ವಾ, ಮತ್ತೆ ಅನ್ನಭಾಗ್ಯ ಯೋಜನೆಯ ಹಣ ಸಿಗೋದಿಲ್ವಾ? ಸೊ ಈ ರೀತಿಯಾಗಿ ಭಾರಿ ಚರ್ಚೆ ಆಗ್ತಾ ಇರುವಂತ ವಿಷಯ ಇದಾಗಿರುತ್ತೆ. ಹಾಗಾದ್ರೆ gruhalakshmi ಯೋಜನೆ ಹಣ ನಾಳೆಯಿಂದ ಬರೋದು ಸ್ಟಾಪ್ ಆಗುತ್ತಾ, ಅಂದ್ರೆ ನಾಳೆಯಿಂದ gruhalakshmi ಯೋಜನೆ ಹಣ ಬರೋದಿಲ್ವಾ? 9ನೇ ಕಂತೆ ಲಾಸ್ಟ್ ನಮ್ಗೆ 9ನೇ ಕಂತಿನ ಹಣ ಆದ್ಮೇಲೆ 10ನೇ ಕಂತು 11ನೇ ಕಂತು ಹಣ ಬರೋದಿಲ್ವಾ? ಅಥವಾ ಮುಂದಿನ ತಿಂಗಳಿನಿಂದ ಅಂದ್ರೆ ಎರಡನೇ ಹಂತದ ಚುನಾವಣೆ ಆದ ನಂತರ ಮೇ 7ನೇ ತಾರೀಕಿನ ನಂತರ congress ನ 5 ಗ್ಯಾರಂಟಿಗಳು ಕೂಡ ರದ್ದಾಗುತ್ತಾ, ಅಂದ್ರೆ ನಿಂತೋಗುತ್ತಾ? ಸೊ ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇಲ್ಲಿ ವಿರೋಧ ಪಕ್ಷದವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಅಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷದವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದ್ರೆ, ಜನರಿಗೆ ಶಾಶ್ವತ ಯೋಜನೆಗಳನ್ನು ಮತ್ತೆ ಜನರಿಗೆ ಅನುಕೂಲವಾಗುವಂತಹ ಕಾರ್ಯಕ್ರಮವನ್ನು ಜಾರಿಗೆ ತರುವ ಬದಲು ಇಲ್ಲಿ ಸಾಲ ಮಾಡಿ ಉಚಿತ ಯೋಜನೆಗಳನ್ನು ನೀಡುವುದರ ಮೂಲಕ ಜನರ ಮೇಲೆ ಸಾಲದ ಹೊರೆಯನ್ನ ಹೇರ್ತಾ ಇದ್ದಾರೆ, ಜನರ ದುಡ್ಡನ್ನ ಜನರಿಗೆ ಕೊಡ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ಸರ್ಕಾರದಲ್ಲಿ ಖಜಾನೆ ಖಾಲಿ ಆಗಿದೆ ಅನ್ನುವಂತಹ ಒಂದು ಟೀಕೆಯನ್ನ ವಿರೋಧ ಪಕ್ಷದವರು ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಈ 5 ಗ್ಯಾರಂಟಿ ಯೋಜನೆಗಳು ಎಲೆಕ್ಷನ್ ಆದ ಬಳಿಕ, ಚುನಾವಣೆ ಆದ ಬಳಿಕ ನಿಲ್ಲುತ್ತಾ ಇಲ್ವಾ? ಇದ್ರ ಬಗ್ಗೆ ಸಿಎಂ ಆದಂತೆ siddaramaiah ಅವರು ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಮ್ಮ congress ಪಕ್ಷದ 5 ಗ್ಯಾರಂಟಿ ಯೋಜನೆಗಳನ್ನು ಚುನಾವಣೆ ಬಳಿಕ ನಿಲ್ಲಿಸ್ತಾರೆ ಅನ್ನುವಂತಹ ಒಂದು ಅಪಪ್ರಚಾರವನ್ನು ವಿರೋಧ ಪಕ್ಷದವರು ಅಂದ್ರೆ ಜೆಡಿಎಸ್ ಪಕ್ಷ ಮತ್ತೆ ಬಿಜೆಪಿ ಪಕ್ಷದವರು ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಈ ಒಂದು ಗ್ಯಾರಂಟಿ ಯೋಜನೆಗಳು ನಿಲ್ಲೋದಿಲ್ಲ. ಲೋಕಸಭಾ ಚುನಾವಣೆ ಆದ ನಂತರನೂ ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳು ಇರುತ್ತೆ ಅನ್ನುವಂತಹ ಒಂದು ಭರವಸೆಯನ್ನ ಅಥವಾ ಒಂದು ಸ್ಪಷ್ಟನೆಯನ್ನ ಸಿಎಂ ಆದಂತಹ siddaramaiah ಅವರು ಕೂಡ ಕೊಟ್ಟಿರುವಂತದ್ದು. ಸೊ ಅದೇ ರೀತಿಯಾಗಿ DCM ಆದಂತಹ dk shivakumar ಅವರು ಕೂಡ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರುವಂತದ್ದು, ಒಂದು ಭರವಸೆಯನ್ನು ಕೂಡ ಕೊಟ್ಟಿರುವಂತದ್ದು. ಸೊ ಮುಂದಿನ 4 ವರ್ಷಗಳ ಕಾಲ, ಅಂದ್ರೆ ಈಗಾಗಲೇ 1 ವರ್ಷ ಕಳೆದೋಗಿದೆ, ಮುಂದಿನ 4 ವರ್ಷಗಳ ಕಾಲ ಈ ಒಂದು ಯೋಜನೆಗಳು ಇರುತ್ತೆ. ಒಂದ್ ವೇಳೆ ಮುಂದಿನ ವಿಧಾನಸಭಾ ಚುನಾವಣೆ ಅಂದ್ರೆ 2023ರಲ್ಲಿ ಯಾವ ರೀತಿ ವಿಧಾನಸಭಾ ಎಲೆಕ್ಷನ್ ಆಯ್ತಲ್ಲ, ಸೊ ಅದೇ ರೀತಿಯಾಗಿ ಮುಂದಿನ ಎಲೆಕ್ಷನ್ ಅಲ್ಲೂ ನಾವೇ ಬರ್ತೀವಿ. ಅದಾದ್ಮೇಲೆ ಇನ್ನೂ 5 ವರ್ಷನೂ ಕೂಡ ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ. ಟೋಟಲ್ ಆಗಿ ನಾವು 9 ವರ್ಷಗಳ ಕಾಲ ಈ ಒಂದು ಯೋಜನೆಯನ್ನ ನಿಲ್ಸೋದಿಲ್ಲ, ಜನರಿಗೆ ಕೊಡ್ತೀವಿ, ಈ ಯೋಜನೆಗಳು ಸ್ಟಾಪ್ ಆಗೋದಿಲ್ಲ ಅನ್ನುವಂತಹ ಒಂದು ಭರವಸೆಯನ್ನ, ಒಂದು ಸ್ಪಷ್ಟನೆಯನ್ನ ಇಲ್ಲಿ DCM ಆದಂತಹ dk shivakumar ಅವರು ತಿಳಿಸ್ಕೊಟ್ಟಿರುವಂತದ್ದು. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಸಂಶಯ ಅಥವಾ ಯಾವುದೇ ರೀತಿಯಾದಂತಹ ಡೌಟ್ ಬೇಡ. ಯಾಕೆ ಅಂತಂದ್ರೆ ಚುನಾವಣೆ ಬಳಿಕನೂ ಕೂಡ congress ನ 5 ಗ್ಯಾರಂಟಿ ಯೋಜನೆಗಳು, gruhalakshmi, ಗೃಹ ಜ್ಯೋತಿ, ಅನ್ನಭಾಗ್ಯ ಯೋಜನೆಯ ಹಣ, ಯುವ ನಿಧಿ ಮತ್ತೆ ಶಕ್ತಿ ಯೋಜನೆ ಅಂದ್ರೆ ಉಚಿತ ಬಸ್ ಪ್ರಯಾಣ ಎಲ್ಲಾನು ಕೂಡ ಲೋಕಸಭಾ ಚುನಾವಣೆ ಆದ ನಂತರವೂ ಕೂಡ ಇರುತ್ತೆ ಅನ್ನುವಂತ ಒಂದು ಸ್ಪಷ್ಟನೆ ಸಿಕ್ಕಿದೆ. ಯಾಕೆ ಅಂತಂದ್ರೆ ಇಲ್ಲಿ ಸಿಎಂ ಆದಂತ siddaramaiah ಅವರು ಮತ್ತೆ DCM ಆದಂತ dk shivakumar ಅವರು ಅವರೇ ಸ್ವತಃ ಹೇಳಿರೋದ್ರಿಂದ, ಅಂದ್ರೆ ಸ್ಪಷ್ಟನೆಯನ್ನ ಕೊಟ್ಟಿರೋದ್ರಿಂದ ಈ ಗ್ಯಾರಂಟಿ ಯೋಜನೆಗಳು ನಿಲ್ಲೋದಿಲ್ಲ ಅಂತ. ಸೊ ಇಲ್ಲಿ ಯಾವುದೇ ರೀತಿಯಾದ ಸಂಶಯ ಆಗ್ಲಿ, ಡೌಟ್ ಆಗ್ಲಿ ಬೇಡ. ಇದು ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿಗೆ ಅಂದ್ರೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಹಾಗೆ 5 ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೇ ರೀತಿಯಾದಂತಹ ಮಾಹಿತಿಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.